ಇಂದು ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ ಮೂರು ಖಾಸಬಾಗ್ ಇಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಪ್ರಯುಕ್ತ ರಾ ವಿಜ್ಞಾನ ವಸ್ತು ಪ್ರದರ್ಶನವನ್ನು ನಮ್ಮ ಶಾಲೆಯಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಸುಮಾರು ನೂರಕ್ಕಿಂತ ಹೆಚ್ಚು ಮಾಡೆಲ್ಗಳು ಪ್ರದರ್ಶನ ಆಗಿವೆ ಇವತ್ತಿನ ದಿವಸ. ಅದಲ್ಲದೆ ಕೆಲವೊಂದಷ್ಟು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ಕೆಲವೊಂದಷ್ಟು ಮಾಡೆಲ್ಗಳನ್ನ ತಮ್ಮಷ್ಟು ತಾವೇ ತಯಾರು ಮಾಡಿಕೊಂಡು ಕೂಡ ಬಂದು ಪ್ರದರ್ಶನವನ್ನು ಮಾಡಿದ್ದಾರೆ. ಮುಖ್ಯವಾಗಿ ನಾವು ಈ ಒಂದು ಶಾಲೆಯಲ್ಲಿ ಮಾಡುವಂಥ ಉದ್ದೇಶ ಏನಂದರೆ, ಮಕ್ಕಳಿಗೆ ಕೆಲವೊಂದಷ್ಟು ವಿಜ್ಞಾನದ ಪರಿಕಲ್ಪನೆಗಳು ಸರಿಯಾಗಿ ಅರ್ಥ ಆಗಿರುವುದಿಲ್ಲ. ಮಕ್ಕಳು ಪರಿಕಲ್ಪನೆ ಸ್ಪಷ್ಟವಾಗಿ ಮಾಡಿಕೊಳ್ಳಿಕ್ಕೆ ಇದೊಂದು ಉತ್ತಮವಾದ ವೇದಿಕೆ ಆಗಿದೆ ಆಗಿದೆ. ಮಕ್ಕಳು ಸಂತೋಷದಾಯಕವಾಗಿ ವಿಜ್ಞಾನವನ್ನು ಕಲಿಬೇಕು, ವೈಜ್ಞಾನಿಕ ಮನೋಭಾವನೆ ಮಕ್ಕಳಲ್ಲಿ ಬೆಳಿಬೇಕು ಅನ್ನುವ ದೃಷ್ಟಿಕೋನದಿಂದ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬರಲಿ ಅನ್ನುವಂಥ ಒಂದು ವೈಜ್ಞಾನಿಕ ಮನೋಭಾವನೆ ಮೂಡಿಸಿಕೊಳ್ಳಿ ಅನ್ನೋ ವಿಚಾರಧಾರೆಯಿಂದ ನಾವು ನಮ್ಮ ಶಾಲೆಯಲ್ಲಿ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ವೀಕ್ಷಿಸಲು ಹಲವಾರು ಶಾಲೆಯ ವಿದ್ಯಾರ್ಥಿಗಳು ಕೂಡ ವೀಕ್ಷಿಸಿ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಪಾಲಕರು ಕೂಡ, ಶಾಲೆಯ ವಿದ್ಯಾರ್ಥಿಗಳ ಪಾಲಕರು ಕೂಡ ಆಗಮಿಸಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ನಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಸಹಕರಿಸಿದಂಥ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಏ ಕಾಂಬಳೆ, ನೀನ್ ನೋಡಕ್ಕಿಲ್ಲ, ಬಾ ಹೊರ ಬಾ. ಇಲ್ಲಿ ಇದ್ರಾಗ ಯಾರಿಲ್ಲ, ಹೊರಗೆ ಹೋಗ್ರಿ. ನಡಬರ್ಕಿಲ್ಲಿ ಯಾರು ನಿಲ್ಬಾರ್ದು. ಈಗ ವಿಡಿಯೋ ಮಾಡ್ತಾರ ಅವ್ರು. ಇದಾದ್ಮೇಲೆ ನಿಮ್ದೆಲ್ಲ ಊಟ ಕೊಡ್ತೀವಿ.
ಹೇಳ.
ಸೆಟ್ ಆಫ್ ಮೆಟಲ್ಸ್ ಇವು ಭೂಮಿಯೊಳಗೆ ಸಿಗುವ ಲೋಹಗಳು.
ಸೀಸ ಸೀಸ ಗುಳ್ಳಿ ರೀ. ಇದು ಇತ್ತರ್ಲೆ ಇದು ಭೂಮಿ ಒಳಗೆ ಸಿಗ್ತೈತ್ರಿ. ಇತ್ತರ್ಲೆ ಸೀಸದು ಮಾಡ್ತಾರೆ.
ನಿಮ್ ಮಾಡಲ್ಲ ಮತ್ ದೇವ ಎಲ್ಲ YouTube ದಾಗ ಬರ್ತೈತಿ ಅದು.
ಇದು ಜ್ವಾಲಾಮುಖಿ, ಜ್ವಾಲಾಮುಖಿ.
ಅದಕ್ಕೆ ಚಂದಾಗಿ ಶಿಸ್ತಾಗಿ ನಿಲ್ಬೇಕು. ಡೇಂಜರ್ ಅದು ಕೆಮಿಕಲ್. ಕೈ ಎಲ್ಲ ಸ್ವಚ್ಛ ತೊಳ್ಕೊಂಡು ಊಟ ಮಾಡ್ಬೇಕು.
Human heart.
It is a located. We have a pair of lungs which are very important for respiration. Two lungs are located near the backbone on either side of the heart. Thank
Hello everyone, my name is Shah.
ಎಲ್ಲ ಶಿಸ್ತ ನಿಂತ್ಕೋಬೇಕು.
This is microscope.
ಶಿಸ್ತ ನಿಂತು ಮಾತಾಡ್ಬೇಡ್ರಿ ನೀವು.
In microscope, smaller object will larger object.
ನಿಮ್ ಹೆಸರ ನಿಮ್ ಮಾಡೆಲ್ ಎಲ್ಲ ಕೇಳತ್ತಾರ ಅವ್ರು.
The microscope discovered by Robert Hooke. Thank you.
ಅಗದಿ ಶಿಸ್ತಿರ್ಬೇಕು.
My, my name is Shreyas Vivekanand Upri. My topic is wind fan. The rotation of wind fan is by air creates ma- magnetic field generator. When the when the wind mi- mill uh, convert convert it into electric en- energy. In the then electric electricity generate generate generator.
ಇಲ್ಲೆಲ್ಲ ಕೇಳ್ಬೇಕು.
Thank you.
ಕೆಳಗೆ ನೀವು ಊಟ ಮಾಡಿ ಇಲ್ಲಿ ಯಾರು ಬರ್ತಕ್ಕದಲ್ಲ, ಒಂದ್ ಅರ್ಧ ತಾಸು ರೆಸ್ಟ್ ತಗೋರಿ. ಈಗ ನಾವು ಗೇಟ್ ಲಾಕ್ ಮಾಡ್ತೀವಲ್ಲ, ಬರಾರ್ದ ಅವಾಗ ಮತ್ ಬರಕ್ರಿ.
This is biogas. Biogas contains methane.
ನಾ ಬಾರ್ದಾಗ ಬರಕ್ರಿ.
Means this is a methane, and thi- this we can generate through cow dung.
ಒಂದ್ ಅರ್ಧ ತಾಸು
Cow dung. Cow means cow dung.
Rest ತಗೋರಿ.
Cow urinous and cow urinous raw materials of agricultural mixed together, and we can leave it for thirty days, means one month. Also, in one month we will gas will form. This we use to use to to cook for to for to cook the food. Thank you. ಇದೆಲ್ಲ ನೀರ್ರಿ, ಬಾಯಾಗ ನೀರ್ ಬರ್ತದ್ರಿ. ಇದು ಇದನ್ರಿ ತೆಗದ್ನಿ ನೀರ್ರಿ ಗಿಡ ಮರಗಳು ಹಾಕೋದು.
ಇದು ಬೀಕರ್, ಇದು ಪ್ರಯೋಗಾಲಯದಲ್ಲಿ ಬಳಸುತ್ತಾರೆ. ಇದು ಬೀಕರ್, ಇದು ಪ್ರಯೋಗಾಲಯದಲ್ಲಿ ಬಳಸುತ್ತಾರೆ.
ಇದು ಆಸಿಡೋ ನಾನ್ ಆಸಿಡೋ ಅಂತ ನೋಡ ಚೆಕ್ ಮಾಡಿ ನೋಡಾಕ್ ರೀ ಇದ್ರಿ. ನೀರಾಗ ಎದ್ದಿದ್ರ ಇದ್ರಾಗ ಆಸಿಡ್ ಇಲ್ರಿ, ಅದಕ್ಕ ಏಳನೇ ನಂಬರ್ ಬಂದೈತ್ರಿ. ನೀರಾಗ ಎದ್ದೀವ್ರಿ. ನಿಂಬೆಹಣ್ಣು ರಸದಾಗ ಎದ್ದಿರ ರೀ, ಇದ್ರಾಗ ಆಸಿಡ್ ಐತ್ರಿ, ಅದ ಒಂದನೇ ನಂಬರ್ ಬಂದೈತ್ರಿ. ಆಸಿಡ್ ಐತೋ ಇಲ್ಲ ಅಂತ ಚೆಕ್ ಮಾಡಕ್ ಆ ಪೇಪರ್ ಬಳಸ್ತಾರೆ. ಮತ್ತು ಈ ಸಮತಲ ದರ್ಪಣ
ಅದೇನ್ ಮಾಡೋದು?
ಅದು ನಾವು ದ ನಾವ್ ಏನ್ ತೋರಿಸ್ತೇವಲ್ಲ ರೀ, ಅದು ನಮ್ಗೆ ಸೇಮ್ ತೋರಿಸ್ತೈತಿ. ಅದಕ್ಕೆ ಸಮತಲ ದರ್ಪಣ.
Digestive system start from mouth. In mouth, teeth breaks the food into our small Is human nervous system. Human nervous is connected to human brain. Nervous receives the signal first and sent to the brain. Brain will reply to that organ.
This is human ear. Human ear is made up of three parts: outer ear, middle ear and inner ear. Outer ear visible to see, middle ear has a eardrum and inner ear has a uh, two fluid filled chamber.
ಇದು ಆಂದೋಲನ ಚಲನೆ ಎಡಕ್ಕೆ ಬಲಕ್ಕೆ ಸಮಾನವಾಗಿ ಚಲಿಸುತ್ತದೆ.
ಇದೊಂದು ಕೆಲೈಡೋಸ್ಕೋಪ್. ಇದರಲ್ಲಿ ಒಂದು ವಸ್ತು ಹಲವಾರು ಪ್ರತಿಬಿಂಬಗಳು ಕಾಣುತ್ತವೆ.
ಇದು ಸೋಲಾರ್ ಕುಕ್ಕರ್. ಸೂರ್ಯನ ಬೆಳಕು ಇಲ್ಲಿ ಬಿದ್ದು ಅದು ಪ್ರತಿಫಲನ ಆಗಿ ನಾವು ಏನೇ ಪದಾರ್ಥಗಳನ್ನು ಇಟ್ಟರೆ ಕಾಯುತ್ತದೆ.
ರಬ್ಬರಿನಲ್ಲಿ ತಿರುಗುತ್ತದೆ.
ಇದು ಸೋಲಾರ್ ಸಿಸ್ಟಮ್. ಇದು ಮಿನಿ ಕೂಲರ್. ಇದನ್ನ ನಾವು ಸ್ಟಡಿ ಟೇಬಲ್ ಮೇಲೆ ಅಭ್ಯಾಸ ಮಾಡುವಾಗ ಬಳಸಿದರೆ ವಿದ್ಯುತ್ ಹಾಗೂ ಆ, ಬ- ವಿದ್ಯುತ್ ಉತ್ಪನ್ನ ಕಡಿಮೆ ಆಗುತ್ತದೆ.
Circulatory system. This is pure blood. This is impure blood. This is air process. When we are burned, paper, piece of paper is placed in the inside the bottle, causing the air inside the heat up and expand. Thank you.
It is seen the, that candle got uh, because the component inside of a glass tube which support supports a burning piece of limited most the uh, component is used up, up by the burning in candle.
ಕೀಟ ಹಾರಿಸುವ ಇದು ಯಾವ್ದಾರ ಯಾವ್ದಾರ ಒಂದ್ ಕೀಟ ಕುಂತಿತ್ತಂದ್ರ ಅದು ಬಾಯಿ ಮುಚ್ಕೊಂಡ್ಬಿಡ್ತೈತಿ ಮತ್ತ ಅದು ಆ ಕೀಟ ಯಾವ್ದಕ್ಕೂ ಹೊರ ಹೊರ ಹೋಗಾಕ್ ಬಿಡಂಗಿಲ್ಲ.
ಇದನ್ನು ತಿರುಗಿಸಿದಾಗ ಇದು ಬಿಳಿ ಬಣ್ಣ ಕಾಣಿಸುವುದು. ಮತ್ತು ಇದನ್ನು ಕಂಡು ಹಿಡಿದವರು ನ್ಯೂಟನ್.
ನಾನು ಮಾಡಿರ್ತಕ್ಕಂಥ ಮಾಡೆಲ್ ಹೆಸರು ಆಮ್ಲ ಆಮ್ಲ ಮಳೆ. ಇಲ್ಲಿ ಇರುವ ಕಾರ್ಖಾನೆಗಳ ಮೂಲಕ ಸಲ್ಫರ್ ಡೈಆಕ್ಸೈಡ್, ನೈಟ್ರೋಜನ್ ಆಕ್ಸೈಡ್ ಮತ್ತು ವಾಹನಗಳ ಆಮ್ಲವು ಗಾಳಿಯ ಮೂಲಕ ಮೋಡವಾಗುತ್ತದೆ. ಮೋಡವಾಗಿ ಮಳೆಯಾಗುವುದನ್ನು ಆಮ್ಲೀಯ ಮಳೆ ಎನ್ನುವರು. ಆಮ್ಲ ಮಳೆಯ ಮೂಲಕ ನಮ್ಮ ಭೂಮಿಯ ಮೇಲೆ ತುಂಬಾ ತೊಂದರೆಗಳಾಗುತ್ತವೆ. ಅವುಗಳೆಂದರೆ ಸ್ಮಾರಕಗಳು ನಾಶವಾಗುತ್ತವೆ ಮತ್ತು ಸ್ಮಾರಕಗಳು ನಾಶವಾಗುತ್ತವೆ, ಪ್ರಾಣಿಗಳು, ಸಸ್ಯಜೀವಿಗಳು ನಾಶವಾಗುತ್ತವೆ. ಇದರಿಂದ ನಾವು ವಾಹನಗಳ ಬಳಕೆಯನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಧನ್ಯವಾದಗಳು.
ನನ್ನ ಹೆಸರು ನಿಶಾ ರವಿ ಹುಂಡೇಕರ್. ನನ್ನ ಮಾಡೆಲ್ ಹೆಸರು ಸ್ತ್ರೀಯರ ಜನಾಂಗ ವ್ಯೂಹ. ಇದು ಇದು ಗರ್ಭಾಶಯ, ಇದು ಅಂಡಾಶಯ. ಗಂಡು ವೀರ್ಯಾಣುಗಳು ಇದರಲ್ಲಿ ಸೇರಿದರೆ ಗರ್ಭಾಶಯ ಭ್ರೂಣ ಅಥವಾ ಯುಗ್ಮಜ ತಯಾರಾಗುತ್ತದೆ. ನನ್ನ ಹೆಸರು ಪ್ರಾಚಿ ಮಾರುತಿ ಮಂಜಲ್ಕರ್. ಇದು ರೈತನ ಮಿತ್ರ ಎರೆಹುಳ. Fermented forever formula formula K M N zero four. It is uh, used to powerful water. Thank you.
Mercury symbol H G. This is this is an element. It is a very very active element.
ಇದರ ಇಲ್ಲಿ ಹಚ್ಚುವಂತಿಗಳು ಹುಗ್ಗಿ ಬರ್ತೈತಲ್ಲ ರೀ, ವೈರ್ ಸಪ್ಲೈ ಮಾಡ್ತಾರೆ, ವೈರ್ ಸಪ್ಲೈ. Thank you.
ಇದು ದಾಸಾಳ ಹೂ ಚಿತ್ರ. ಇದರಲ್ಲಿ ಪುಷ್ಪದಳ, ಪುಷ್ಪ ಪತ್ರ ಹಾಗೂ ಅಂಡಾಶಯ, ಶಲಾಕಾಗ್ರ ಪುಂಕೇಸರಗಳಿರುತ್ತವೆ.
ಇದೊಂದು ಸೂಕ್ಷ್ಮಜೀವಿ. ಇದರಲ್ಲಿ ಪೆನ್ಸಿಲ್ ಔಷಧಿಯನ್ನು ಮಾಡ್ತಾರೆ.
ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಇದು ಒಂದು ಗೊಬ್ಬರ, ಸಸ್ಯಗಳಿಗೆ ಒದಗಿಸಲು ಜೈವಿಕ ಗೊಬ್ಬರವಾಗಿ ಕಾರ್ಯನಿರ್ವಹಿಸುತ್ತದೆ. ಇದೊಂದು ಟ್ರೈಕೋ ಟ್ರೈಕೋಡರ್ಮಾ ಗೊಬ್ಬರ, ರೋಗಗಳನ್ನು ತಡೆಗಟ್ಟುತ್ತದೆ ಹಾಗೂ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ.
ಇದು ಅಜಾಟೋ ಬ್ಯಾಕ್ಟೀರಿಯಾ ಎಂಬ ಜೈವಿಕ ಗೊಬ್ಬರ ರೀ. ಇದನ್ನ ಹಾಕಿರ ಗಿಡಗಳಿಗ ರೋಗಗಳು ಬರುವುದಿಲ್ಲ.
ಇದು ಮನುಷ್ಯನ ಅಂಗದ ಪಾರ್ಟ್.
This is zinc. It is an element. Symbol Z N. It is liquid density. The liquid separate into layer because they have a different density.
Mobile microscope. ಇದ ನಮ್ಗ ಮೈಕ್ರೋಸ್ಕೋಪ್ ಒಳಗ ನೋಡಾಕ ಸ್ವಲ್ಪ ಒಬ್ರ ನೋಡ್ಬೇಕಾಕೇತ್ರಿ. ಇದ ಮೊಬೈಲ್ ಒಳಗ ನೋಡ್ರ ನಾವ್ ಮೂರ್ನಾಕ್ ಮಂದಿ ಕೂಡ ನೋಡ್ಬೋದು.
Tissue filter paper ರೀ, ಹೊಲಸು ನೀರು ಹಾಕಿದ್ರೆ ಸ್ವಚ್ಛ ನೀರು ಆಗ್ತದೆ.
ಇದು ರೈತರಿಗೆ ಸಹಾಯ ರೈತರಿಗೆ ಸಹಾಯ ಆಕೈತಿ. ವಾಟರ್ ಫಿಲ್ಟರ್, ನೀರಿನ ಫಿಲ್ಟರ್. ಇದು ದಿಕ್ಸೂಚಿ.
ಇದು ಮೈಕ್ರೋಸ್ಕೋಪ್.
ಇದು ಚಂದ್ರಯಾನ್ three.
ಇದು ಥ್ರೀ ಮಷಿನ್. ನಾವು ಕೈಯಿಂದ ದಾರವನ್ನು ಸುತ್ತುವುದಕ್ಕಿಂತ ಇದು ವಿದ್ಯುತ್ ಶಕ್ತಿಯಿಂದ ಸುತ್ತುತ್ತದೆ.
Road light. ಇದು ನಮಗೆ ಬೆಳಕು ಕೊಡುತ್ತದೆ. ಬೀದಿ ದೀಪ. ವಿದ್ಯುತ್ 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 ಅಮೀಟರ್.
ಇದು ಮನುಷ್ಯನ ಆಂತರಿಕ ನೋಟ. ಮೆದುಳು, ಕಣ್ಣು, ಮೂಗು, ಬಾಯಿ, ಶ್ವಾಸಕೋಶ, ಹೃದಯ, ಪಿತ್ತಕೋಶ, ಜಠರ, ದೊಡ್ಡ ಕರಳು, ಸಣ್ಣ ಕರಳು. ಧನ್ಯವಾದ.
ದಂತಕಾಂತ. ಇದು ಕುದುರೆ ಲಾಲಾ ಸ್ತಂಭ ಮತ್ತು ಇದು ಸೂಜಿಕಾಂತ. ನಾರ್ತ್ ಸೌತ್ ಕೂಡುತ್ತದೆ, ನಾರ್ತ್ ನಾರ್ತ್, ಸೌತ್ ಸೌತ್ ಕೂಡುತ್ತಿಲ್ಲ.
ಇದು ಮ್ಯಾಗ್ನೆಟ್. ಕುದುರೆ ಲಾಲಾಕಾಂತ, ದಂಡಕಾಂತ. North north south, north north ಇದ್ದರೆ ಕೂಡೋಲ್ಲ, ನಾರ್ತ್ ಸೌತ್ ಅಪೋಸಿಟ್ ಇದ್ದರೆ ಕೂಡುತ್ತವೆ.
ವಾಟರ್ ಸೈಕಲ್. ಇದು ಟೆನೆರೆಸ್, ಇದು ಪ್ರಿಪ್ರೇಷನ್, ಇದು ಪೋಲನೇಷನ್, ಇದು ಇರೋನೇಷನ್, ಇದು ಕಲೆಕ್ಷನ್. ಇದು ವೈದ್ಯಕೀಯ ಬಳಸುವ ಉಪ ಉಪ ಉಪಸ್ಥಾಪ. ವಿವಿಧ ರೀತಿಯ ಕಲ್ಲುಗಳು: rock conglomerate, rock sandstone, rock salt, rock marble.
ಭೂಮಿಯಲ್ಲಿ ಕಂಡುಬರುವ ವಿವಿಧ ರೀತಿಯ ಮಣ್ಣುಗಳು: alluvial alluvial soil, lateritic soil, black soil, red red soil. ಭೂಮಿಯಲ್ಲಿ ಕಂಡುಬರುವ ವಿವಿಧ ರೀತಿಯ ಕಲ್ಲುಗಳು, ಖನಿಜಗಳು: ಹೆಮಟೈಟ್, ಕೋಲ್, ಮಿಚ್. ಭೂಮಿಯಲ್ಲಿ ಕಂಡುಬರುವ ವಿವಿಧ ರೀತಿಯ ಖನಿಜಗಳು: ಮೊನಾಫೈಟ್ ಮೊನಾಫೈಟ್ ಮ್ಯಾಂಗನೀಸ್ ಮ್ಯಾಂಗನೀಸ್.
ಸಮ್ಮಿಳನೆ: ಹೈಡ್ರೋಜನ್ ಹೈಡ್ರೋಜನ್ ಅಣುಗಳು ಸೇರಿ ಹೀಲಿಯಂ ಅಣುಗಳಾಗುವ ಪ್ರಕ್ರಿಯೆಯನ್ನು ಬೈಜಿಕ್ ಸಮ್ಮಿಳನ ಎನ್ನುತ್ತಾರೆ.
ಬೈಜಿಕ್ ವಿದಳನೆ: ಯುರೇನಿಯಂ ಅಣುವಿಗೆ ಅಣುವಿಗೆ ಒಂದು ನ್ಯೂಟ್ರಾನ್ನಿಂದ ತಾಗಿಸಿದಾಗ ಅದು ವಿದಳನೆಯಾಗುತ್ತಾ ಹೋಗುತ್ತದೆ. ಈ ಕ್ರಿಯೆ ಈ ಕ್ರಿಯೆಯನ್ನು ನಾವು ಬೈಜಿಕ್ ಕ್ರಿಯಾಕಾರಗಳಲ್ಲಿ ಕಾಣುತ್ತೇವೆ.
ಭೂಮಿಗಳಲ್ಲಿ ಉಷ್ಣತೆ ಹೆಚ್ಚಾಗಿ ಧ್ರುವಗಳಲ್ಲಿ ಧ್ರುವಗಳಲ್ಲಿ ಮೂಲಕ ಉಷ್ಣತೆ ಹೆಚ್ಚಾಗಿರುತ್ತದೆ.
ರೀ ಇದು ರೆಡ್ ಸ್ಟಾಪ್ ರೆಡ್ ಸ್ಟಾಪ್ ರೀ, ಯೆಲ್ಲೋ ಸ್ಟಾರ್ಟ್ ರೀ, ಇದು ಹಸಿರ ಹೋಗೋದ್ರಿ. ಇದು ಜಿಲ್ಲಾ ಕ್ರೀಡಾಂಗಣ ರೀ, ಇದು ಅಂಚೆ ಕಚೇರಿ, ಇದು ಡಸ್ಟ್ಬಿನ್, ಇದು ಕನ್ನಡ ಭವನ ರೀ, ಇದು ಕೈತೋಟ ರೀ. Thank you. ಹಿಂಗ್ ಮಾಡಿದ್ರೆ ಬೀಳ್ತೈತ್ರಿ, ಹಿಂಗ್ ಮಾಡಿದ್ರೆ ಬ್ಯಾಗ್.
My name is Prithvi Gopinath Kalkar. I am studying in fourth standard English medium. This is helicopter.
My name is Pritam Prasad Mirajkar. I am studying in fourth standard English medium. Salt water is electric conductor. ನಾನು ನಾಲ್ಕನೇ ಬಿ ಕ್ಲಾಸ್. ಇದು ಪ್ರಾಣಿ ಸಂಗ್ರಹಾಲಯ. ಪ್ರಾಣಿಗಳನ್ನು ಸಾಯಿಸಬಾರದು, ಪ್ರಾಣಿಗಳನ್ನು ಉಳಿಸಬೇಕು.
Good afternoon, everyone. My name is Vaibhav Ganesh Kallar. It is a human reproductive male. The, uh, you can see this uh, human reproductive, uh, the system of human reproductive male. This is a uh, this is a prostate uh, prostate uh, guard. Uh, this is uh, part uh, seventh part of uh, of they are hidden.
Good morning, everyone. My name is Kunal. It is a hologram. When we keep here uh, here mobile, then uh, here came three dimensional picture.
P S B P S B phosphorus solute bacteria. ಈ ಗೊಬ್ಬರದಲ್ಲಿ ರಂಜಕವು ಕರಗಿರುತ್ತದೆ. ಇದನ್ನು ಹೀರಿ ಬ್ಯಾಕ್ಟೀರಿಯಾಗಳಿಗೆ ಸಸ್ಯಕ್ಕೆ ನೀಡುತ್ತಾರೆ.
ಸೋಡಾಮಿನ್ಸ್ ಇದೊಂದು ಜೈವಿಕ ಗೊಬ್ಬರವಾಗಿದೆ. ಇದರಲ್ಲಿ ಬ್ಯಾಕ್ಟೀರಿಯಾಗಳು ನೈಟ್ರೋಜನ್ ಅನ್ನು ಹೀರಿ ನೈಟ್ರೋಜನ್ ಅನ್ನು ಡೈಆಕ್ಸೈಡ್ ಆಗಿ ಸಸ್ಯಗಳಿಗೆ ನೀಡುತ್ತವೆ.
ಥರ್ಮಾಮೀಟರ್ ನೀರಿನ ಉಷ್ಣತೆಯನ್ನು ಕಂಡುಹಿಡಿಯುವುದು. Thirty two point five. Magnifying glass. Glass. ಚಿಕ್ಕ ವಸ್ತುಗಳು ಚಿಕ್ಕ ವಸ್ತುಗಳು ದೊಡ್ಡ ವಸ್ತುಗಳು ಕಾಣುತ್ತವೆ.
ಎಡಕ್ಕೆ ಅಥವಾ ಬಲಕ್ಕೆ ಚಲಿಸುತ್ತದೆ.
ಪೀನ ದರ್ಪಣ ಇದು ತಗ್ಗಾಗಿರುತ್ತದೆ. ಇದನ್ನು ದಾತ ವೈದ್ಯರು ಬಳಸುತ್ತಾರೆ. ಇದು ಪೀನ ದರ್ಪಣ. ಇದು ಉಬ್ಬಾಗಿರುತ್ತದೆ. ಇದನ್ನು ವಾಹನಗಳ ಹಿನ್ನೋಟವಾಗಿ ಬಳಸುತ್ತಾರೆ.
ಕೆಂಪು ರಂಜಕ ಇದನ್ನು ಪಟಾಕ್ಷಿ ಹಾಗೂ ಪಟಾಕ್ಷಿ ಹಾಗೂ ಕಡ್ಡಿ ಪೆಟ್ಟಿಗೆಗೆ ಬಳ ಬಳಸುತ್ತಾರೆ.
Hydroxide ಇದನ್ನು ಗೊಬ್ಬರಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಇದು ಸೋಡಿಯಂ ನೈಟ್ರಿಕ್. ಇದರ ಸೂತ್ರ N A N O three. ಇದೊಂದು ಸಂಯುಕ್ತ ವಸ್ತು. ಇದನ್ನು ಗೊಬ್ಬರ ತಯಾರಿಕೆಯಲ್ಲಿ ಬಳಸುತ್ತಾರೆ.
ಸೋಡಿಯಂ ಇದೊಂದು ಮೂಲ ವಸ್ತು. ಇದು ಸೀಮೆಎಣ್ಣೆಯಲ್ಲಿ ಇಟ್ಟು ಸಂರಕ್ಷಿಸುತ್ತಾರೆ. ಇದನ್ನು ನೀರಿನಲ್ಲಿ ಹಾಕಿದಾಗ ಇದು ಕ್ಷಿಪ್ರವಾಗಿ ವರ್ತಿಸುತ್ತದೆ.
ಇದು ಹೈಡ್ರೋಕ್ಲೋರಿಕ್ ಆಸಿಡ್. ನಾವು ಲಿಟ್ಮಸ್ ಕಾಗದವನ್ನು ಇದರಲ್ಲಿ ಹಾಕಿದಾಗ ಡಾರ್ಕ್ ಕೆಂಪು ಬಣ್ಣ.
ಸೋಡಿಯಂ ಹೈಡ್ರಾಕ್ಸೈಡ್ ಇದರಲ್ಲಿ ಲಿಟ್ಮಸ್ ಪೇಪರ್ ಹಾಕಿ ಅದ್ದಿದಾಗ ಇದು ಬ್ಲೂ ಕಲರ್ ಆಗಿ ಪರಿವರ್ತಿಸುತ್ತದೆ.
ನೈಟ್ರಿಕ್ ಆಮ್ಲ ಇದರಲ್ಲಿ ಲಿಟ್ಮಸ್ ಪೇಪರ್ ಹಾಕಿದಾಗ ಕೆಂಪು ಬಣ್ಣವಾಗಿ ಪರಿವರ್ತನೆಯಾಗುತ್ತದೆ.
ಸಲ್ಫ್ಯೂರಿಕ್ ಆಮ್ಲ ಇದನ್ನು ಫಾಸ್ಫೇಟ್ ರಸಗೊಬ್ಬರಗಳ ತಯಾರಿಕೆಯಲ್ಲಿ ಬಳಸುವರು.
ಇದರಲ್ಲಿ ಲಿಟ್ಮಸ್ ಕಾಗದವನ್ನು ಹಾಕಿದಾಗ ಕೆಂಪು ಬಣ್ಣವಾಗಿ ಪರಿವರ್ತಿಸುತ್ತದೆ.
ಇದು ಅಮೋನಿಯಾ ಸೊಲ್ಯೂಷನ್. ಸ್ವಚ್ಛಗೊಳಿಸುವ ಉತ್ಪನ್ನಗಳು. ಅಮೋನಿಯಾ ದ್ರಾವಣವನ್ನು ಅನೇಕ ಅನೇಕ ಮೇಲ್ಮೈಗಳು ಮತ್ತು ಅನ್ವಯಗಳಲ್ಲಿ ಸ್ವಚ್ಛಗೊಳಿಸುವ ಉತ್ಪನ್ನಗಳಿಗೆ ಬಳಸಲಾಗುತ್ತದೆ. ಇದನ್ನು ಏಜೆಂಟ್ ಆಗಿ ಮಾರಾಟ ಮಾಡಲಾಗುತ್ತದೆ. ಇದರ ಅಣುಸೂತ್ರ H N O H N O H N H O N H four O H.
Nitrate ಇದು ನೀರಿನಲ್ಲಿ ಸುಲಭವಾಗಿ ಕರಗುತ್ತದೆ. ಇದು ಹನಿ ಹನಿ ನೀರಾವರಿ ಮತ್ತು ಹನಿ ನೀರಾವರಿ ಮತ್ತು ರಸಗೊಬ್ಬರಗಳ ಬಳಕೆಗೆ ಉತ್ತಮವಾಗಿದೆ. ಇದರ ಅಣುಸೂತ್ರ ಕೆ ಎನ್.
ಆರೆಂಜ್ ಆಮ್ಲ ಹಾಗೂ ಪ್ರತ್ಯಾಮ್ಲಗಳನ್ನು ಪತ್ತೆ ಹಚ್ಚುವ ಸೂಚಕ.
ದರ್ಪಣ. ಇದು ನಿಮ್ಮ ದರ್ಪಣ.
ಇದೊಂದು ಪೀನ ದರ್ಪಣ. ಇಲ್ಲಿ ಕಾಣುತ್ತದೆ, ಇದು ಇದು ಕಾಣುವುದಿಲ್ಲ. ಪೀನ ದರ್ಪಣ.
ಸೋಡಿಯಂ ಕ್ಲೋರೈಡ್ ಇದನ್ನು ಅಡುಗೆ ಉಪ್ಪು ತಯಾರಿಸಲು ಬಳಸುತ್ತಾರೆ. ಮೊಸರು ಇದನ್ನು ಉಬ್ಬ ಉಬ್ಬದ ಮೊಸರು ಎನ್ನುವರು. ಇದನ್ನು ಕ್ಯಾಮೆರಾಗಳಲ್ಲಿ ಬಳಸುವರು.